Hello everyone, welcome to my channel. ಏನಿದು 3 ಗಂಟೆಗೆ ಟೈಮ್ ತೋರಿಸಿ ಕತ್ಲು ತೋರಿಸ್ತಿದ್ದಾರಲ್ಲ ಅನ್ಕೋಬೋದು. ಹೌದು, ಬೆಳಗ್ಗೆ 3 ಗಂಟೆಗೆ ಎದ್ದು ನಾವು ಕೂಡ ಫ್ರೆಶ್ ಅಪ್ ಆಗಿ ಕಾರಲ್ಲಿ ಮನೆ ದೇವ್ರ ದೇವಸ್ಥಾನಕ್ಕೆ ಅಂತೇಳಿ ಹೊರಟಿದ್ದೀವಿ ಅರ್ಕಲುಗುಡಿಗೆ. ಆಲ್ಮೋಸ್ಟ್ ನಾನು ತೋರಿಸಿದ್ದೀನಿ ಅನ್ಸುತ್ತೆ ದೇವಸ್ಥಾನ, ಹಿಂದೆ ಕೂಡ ಹೋಗಿದ್ವಿ ನಾವು. ಮತ್ತು ನಾವು ಮನೆಗೆ ಸಂಜೆ ಅಷ್ಟರಲ್ಲಿ ರಿಟರ್ನ್ ಆಗಬೇಕಾಗಿತ್ತು ಅಂತ ಹೇಳಿ ಅರ್ಲಿ ಮಾರ್ನಿಂಗೇ ಹೊರಟಿದ್ದೀವಿ. ಇನ್ನು ಹಾಗೆಯೇ ಆನ್ the way ಹೋಗ್ತಾ ಒಂದ್ ಸ್ವಲ್ಪ ಕಾಫಿ ಏನಾದರೂ ಕುಡಿಯೋಣ ಅಂತ ಹೇಳಿ ಚನ್ನರಾಯಪಟ್ಟಣದಿಂದ ಸ್ವಲ್ಪ ಮುಂದೆ ಹೋದ್ಮೇಲೆ ಸ್ಟಾಪ್ ಕೊಟ್ಟಿದ್ವಿ. Hi friends, welcome back again. ಇವಾಗ ನಾವು ಚನ್ನರಾಯಪಟ್ಟಣ ಬಿಟ್ಟು ಸ್ವಲ್ಪ ಮುಂದೆ ಬಂದಿದ್ದೀವಿ, ಒಂದು 5 ಕಿಲೋಮೀಟರ್ಸ್ ಬಂದಿದ್ದೀವಿ. ಇನ್ನೊಂದು ಅರ್ಧ ಗಂಟೆ ಆಗುತ್ತೆ ನಾವು ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗುವಷ್ಟರಲ್ಲಿ. 8 ಗಂಟೆ ಅಷ್ಟರಲ್ಲೆಲ್ಲ ಬರೋಕ್ಕೆ ಹೇಳಿದರು, ಇನ್ನೊಂದು ಅರ್ಧ ಗಂಟೆ ಆಗ್ಬೋದೇನೋ. ಆದರೆ ಸ್ವಲ್ಪ ಏಕೋ ರೋಡಸ್ ಆಗಲಿಲ್ಲ ಇವತ್ತು. ಅದು ಬೇರೆ ಫ್ಲೇವರ್ಸ್ ಎಲ್ಲ ಮಾಡಿದ್ದಾರೆ, ಸ್ವಲ್ಪ ರೋಡಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಕವನು ಶ್ರೀ ಮಲಗಿದ್ರು ಇಬ್ಬರು. ಇವಾಗ ಎದ್ಬಿಟ್ಟು ಕುತ್ಕೊಂಡು ಬಿಸ್ಕೆಟು ತಿಂತಾ ಇದ್ದಾರೆ. ನಾವು ಇವಾಗ ಹೋಗ್ಬಿಟ್ಟು ಕಾಫಿ ಟೀ ಕುಡ್ಕೊ ಬಂದ್ವಿ. ಅಲ್ಲಿ ನೋಡಿ, ಹಸ್ಬೆಂಡು ಮತ್ತು ಅಕ್ಕ ಅಲ್ಲಿ ಕಾಫಿ ಕುಡಿತಿದ್ದಾರೆ. ನಾನು ಕುತ್ಕೊಂಡು ಬೇಗ ಬಂದ್ಬಿಟ್ಟೆ, ಒಳಗಡೆ ಬಂದರೆ ವೀಡಿಯೋ ಮಾಡೋದಕ್ಕಾಗತ್ತೆ ಅಂತ. ಅಲ್ಲಾದರೆ ಸ್ವಲ್ಪ ಹೊರಗಡೆ ಸೌಂಡ್ ಅಲ್ವಾ, ಏನು ಮಾತಾಡಿದ್ರೆ ಏನು ಕೇಳಿಸಲ್ಲ ಅಂತೇಳಿ ಬಂದೆ. ಹಾಗೆಯೇ ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಹರ್ಷಿ ಕನ್ನಡ ವ್ಲಾಗ್ಗೆ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನನಗೂ ಅದು ಇನ್ಸ್ಪೈರ್ ಆಗುತ್ತೆ, ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ ಕೂಡ ಮಾಡ್ತೀನಿ. ನಾನು ಕೂಡ ತುಂಬಾ ಪ್ರಯತ್ನ ಪಡ್ತಿದ್ದೀನಿ, ಅದಕ್ಕೆಲ್ಲದಕ್ಕೂ ನಿಮ್ಮ ಸಹಕಾರ ಎಲ್ಲದು ತುಂಬಾ ಮುಖ್ಯ ನನಗೆ. ಹಾಗೆಯೇ ಬನ್ನಿ ಇವಾಗ ಹೋಗೋಣ. ಹಾಯ್ ಮಾಡು ಮಗನೇ, ಹಾಯ್ ಮಾಡು.
ಹಾಯ್.
ನಮ್ಮ ಮಗು ಇವತ್ತು ಯಾಕೋ ತುಂಬ ಖುಷಿಯಿಂದ ಹಾಯ್ ಮಾಡ್ತಿದೆ. ಏನು ಬೇಕಮ್ಮ? ನಮ್ಮ ಮಗು ಇವತ್ತು ತುಂಬಾ ಖುಷಿ ಆಗ್ಬಿಟ್ಟಿದೆ, ಯಾಕೋ ಗೊತ್ತಿಲ್ಲ, ಒಳ್ಳೆ ಮೂಡಲ್ಲಿದೆ. ದೇವಸ್ಥಾನಕ್ಕೆ ಹೋಗ್ತಿದ್ದೀವಲ್ಲ, ದೇವರು ಯಾಕೋ ವರ ಕೊಟ್ಬಿಟ್ಟಿದ್ದಾನೆ ಇವತ್ತು ನನ್ನ ಮಗನಿಗೆ. ಮನೆಯಿಂದನೇ ಪೂಜೆಗೆ ಏನೇನು ಬೇಕೋ ಐಟಮ್ಸ್ ಎಲ್ಲದನ್ನೂ ತೊಗೊಂಡೋಗಿದ್ವಿ. ಮಡ್ಲಕ್ಕಿ ಆಗಿರ್ಬೋದು, ಸೀರೆ ಎಲ್ಲದನ್ನೂ ತೊಗೊಂಡೋಗಿದ್ವಿ. ಆದರೆ ಹೂವು ತೊಗೊಂಡೋದ್ರೆ ಬಾಡೋಗುತ್ತೆ ಅಂತ ಹೇಳಿ, ಒಂದು 5 ಅವರು 4 ಅವರ್ ಜರ್ನಿ ಆಗುತ್ತೆ, ಹೂವು ಎಲ್ಲ ತೊಗೊಂಡೋದ್ರೆ ಬಾಡೋಗುತ್ತೆ ಅಂತ ಹೇಳಿಬಿಟ್ಟು ನಾವು ಪ್ರತಿ ಸರಿನೂ ಅಲ್ಲೇ ತೊಗೋತೀವಿ. ಇನ್ನು ನಾನಿಲ್ಲಿ ಮಡ್ಲಕ್ಕಿಗೆ ಅಂತ ಹೇಳಿ ರೆಡಿ ಮಾಡ್ತಿದ್ದೆ. ಇನ್ನು ಹಸ್ಬೆಂಡು, ಅಕ್ಕ, ಅಮ್ಮ ಎಲ್ಲ ಸೇರಿಕೊಂಡು ಅಂದರೆ ನೈವೇದ್ಯಕ್ಕೆ ರೆಡಿ ಮಾಡ್ತಾಯಿದ್ರು. ಅಂದರೆ ಪಂಚಾಮೃತ ಮಾಡ್ತೀವಿ ನಾವು ಪ್ರತಿ ಸಾರಿನೂ ದೇವಸ್ಥಾನಕ್ಕೆ ಹೋದಾಗ. ಹಾಗೆ ನಿನ್ನ ಪೂಜೆ ಕೂಡ ತುಂಬ ಚೆನ್ನಾಗಿ ನಡೀತು. ಹಾಗೆಯೇ ಅಲ್ಲಿ ತುಂಬ ಸೌಂಡ್ ಇತ್ತು ಅಂತ ಹೇಳ್ಬಿಟ್ಟು ನಾನಿಲ್ಲಿ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ ಅಷ್ಟೇ. ನಮ್ಮ ಮನೆ ದೇವರು, ಗಂಡು ದೇವರು ಹಾಗೆ ಹೆಣ್ಣು ದೇವರು ಒಂದೇ ಕಡೆ ಇರೋದು, ಬೀರಲಿಂಗೇಶ್ವರ, ಹೊನ್ನಮ್ಮ, ಧರ್ಮಮ್ಮ ಅಂತೇಳಿ. ಹಾಗೆ ಇಲ್ಲಿ ಲಿಂಗಗಳು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವಾಗ ಪೂಜೆ ಎಲ್ಲ ಆಯಿತು, ಇನ್ನೇನು ಹೊರಡ್ತೀವಿ.
ನಮ್ಮ ಮನೆ ದೇವ್ರು ಬಂದು ಅರ್ಕಲಗೂಡಲ್ಲಿರೋದು, ಅಂದರೆ ಹಾಸನ್ ಡಿಸ್ಟಿಕ್ ಅರಕಲಗೂಡು. ಎಲ್ರಿಗೂ ಗೊತ್ತಿರುತ್ತೆ ಅನ್ಸುತ್ತೆ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ ಅರಕಲಗೂಡು ಎಲ್ಲಿದೆ ಅಂತ. ನಮ್ಮ ಮಕ್ಳುಗಳಂತೂ ಫುಲ್ಲು ಆಟ ಆಡ್ಕೊಂಡು ಕುತ್ಕೊಬಿಟ್ಟಿದ್ದಾರೆ, ಯಾರನ್ನೋ ಹುಡುಗನ ಫ್ರೆಂಡ್ ಮಾಡಿಕೊಂಡು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಹಾಗೆಯೇ ಅದ್ರ ಜೊತೆಗೆ ತುಂಬ ಶಾಂತಿಯಾಗಿ ಚೆನ್ನಾಗಿ ಸಮಾಧಾನವಾಗಿ ಆಯಿತು. ಅಂದರೆ ಮೊದಲನೇ ಪೂಜೆನೇ ನಮ್ದು ಆಗಬೇಕು ಅಂತೇಳಿ, ಅಂದರೆ ನಾವೇ ಮಾಡಿಸ್ಬೇಕು ಅಂತೇಳಿ ಬಂದಿದ್ದು. ಆದರೆ ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು. ಹಾಗೆ ಸೀರೆ ಮತ್ತು ದೇವರಿಗೆ ಪಂಚೆ, ಶಲ್ಲೆ, ಹಾಗೆ ಎರಡು ಹೆಣ್ಣು ದೇವರಿದೆ ಪಕ್ಕ ಪಕ್ಕದಲ್ಲ. ಆ ಎರಡು ಹೆಣ್ಣು ದೇವರಿಗೂ ಕೂಡ ಸೀರೆ ಮತ್ತು ಮಡ್ಲಕ್ಕಿನ ತೊಗೊಬಂದಿದ್ವಿ. ಇವಾಗ ಮತ್ತೆ ಇಲ್ಲಿಂದ ಹೊಳೆ ನರಸೀಪುರ ಹೋಗಿ ಅಲ್ಲೊಂದು ಹಳ್ಳಿರಿ, ಅಲ್ಲೊಂದು ದೇವಸ್ಥಾನ ಇದೆ, ಅಕ್ಕನ ಮನೆ ದೇವರು, ಅಲ್ಲಿ ಪೂಜೆ ಮಾಡಿಕೊಂಡು ನೆಕ್ಸ್ಟ್ ನಮ್ಮ ಶಿವಮೊಗ್ಗಕ್ಕೆ ಹೊರಡೋದಷ್ಟೇ. ಒಂದು 4 ಗಂಟೆ ಅಷ್ಟೊತ್ತಿಗೆ ಮನೆ ರೀಚ್ ಆಗ್ತೀವಿ ಅಂದ್ಕೊಂಡಿದ್ವಿ. ಯಾಕಂದರೆ ಆಲ್ಮೋಸ್ಟ್ ಇವಾಗಿನ 10 ಗಂಟೆ. ಅಲ್ಲೋಗಿ ಅಲ್ಲೊಂದು ಅವರ್ ಆಗುತ್ತೆ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಇನ್ನು ಮನೆಗೆ ಹೋಗೋದಷ್ಟೇ. ಈ ದೇವರು ಬಂದು ಹೊನ್ನಮ್ಮ ಮತ್ತು ಧರ್ಮಮ್ಮ, ಪಕ್ಕದಲ್ಲೇ ಬೀರ್ಲಿಂಗೇಶ್ವರ ಕೂಡ ಇರೋದು. ನಾನು ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಫೋಟೋನ ಆ್ಯಡ್ ಮಾಡಿದ್ದೀನಿ ಅಷ್ಟೇ.
ನನಗೂ ಇವಾಗ ಗೊತ್ತಾಗ್ತಿಲ್ಲ.
ಕವನ್, ಏನು ಮಗನೇ ಅದು?
ಬಟ್ಟೆ.
ಬಟ್ಟೆ
ಡ್ರೆಸ್.
ಹೇಳು, ಜೋರಾಗಿ ಹೇಳು.
ಡ್ರೆಸ್ ಅಲ್ಲೇ ತಗೊಂಡಿದ್ದು.
ಏನಮ್ಮ ಇಲ್ಲಿ ನೋಡಿ, ಇಲ್ಲಿ ಕರನ್ ಕವನ್.
ಡ್ರೆಸ್ ಅಲ್ಲೇ ತಗೊಂಡಿದ್ದು.
ಯಾವಾಗ?
ಅವ ಬಂದಾಗ ಇದ್ದಾಗ.
ಬರ್ತಡೇ ಇದ್ದಾಗ. ಏನಕ್ಕೆ ಬಂದಿದೆ ಹೇಳಿ? ಇಲ್ಲಿ ನಮ್ಮ ಕವನ್ನು ಡ್ರೆಸ್ ತಗೊಳಕ್ ಬಂದಿದ್ನಂತೆ. ಅವನು ಬಂದು ಎಷ್ಟು ತಿಂಗಳಾಯ್ತು? ಒಂದು 7-8 ತಿಂಗಳಾಯ್ತಲ್ಲ. 7-8 ತಿಂಗಳಾದ್ರೂ ಇನ್ನೂ ಮರ್ತಿಲ್ಲ ನನ್ನ ಮಗ, ನನ್ನ ಮುದ್ದು ಮಗ. ಇಷ್ಟು ಚೆನ್ನಾಗಿ ಗ್ಯಾಪ್ ಇಟ್ಕೊಂತೀಯ, ಓದೋದು ಮಾತ್ರ ಮಾಡೋದು ಬೇಡ, ಇವೆಲ್ಲ ಚೆನ್ನಾಗಿ ಮಾಡು. ಮಂಜುನಾಥ್ ಅವರೇ, ಏನು ಸಮಾಚಾರ?
ಹೇಳೋಕ್ಕೆಲ್ಲ.
ಹೇಳ್ಬೇಕಪ್ಪ ದೊಡ್ಡವರು.
ನಮಗಂತ ಔಟ್ಸೈಡ್ ಬಂದಾಗ ಏನಾದ್ರು ತಿನ್ನೋಣ ಅನ್ಸುತ್ತೆ. ಪೂಜೆ ಬಂದಿದ್ವಿ, ಆದರೆ ತಿನ್ನಂಗಿಲ್ಲ.
ಮಟನ್ ಇಲ್ಲ ಅಂತ ಅವರು ಫೀಲಿಂಗಲ್ಲಿದ್ದಾರೆ, ನಾನ್ ವೆಜ್ ಇಲ್ಲ ಅಂತ. ಹೇಳೋಕ್ಕಾಗಲ್ಲ, ನಾನ್ ವೆಜ್ ತಿಂದರು ತಿಂತಾರೆ ಹೋಗೋ ರೋಡಲ್ಲಿ.
ಪೂಜೆ ಎಲ್ಲ ಮುಗಿಲಿ ಪಾಪ.
ಅವರು ಮಾಜಿ ಬೇಡ ಬಿಡಿ. ಇನ್ನು ನಮ್ಮನೆ ದೇವ್ರ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಕ್ಕನ ಮನೆ ದೇವ್ರ ದೇವಸ್ಥಾನಕ್ಕೆ ಬಂದ್ವಿ. ಇದಿರೋದು ಹೊಳೆನರಸೀಪುರದಿಂದ ಒಂದು 5-6 ಕಿಲೋಮೀಟ್ರು ಹಳ್ಳಿ. ಮಂಗಳಾಪುರ ಅಂತಲೂ ಕರೀತಾರೆ, ಹೊನ್ನಿಕೊಪ್ಪಲು ಅಂತಲೂ ಕರೀತಾರೆ. ಆ ಸೈಡ್ ಇರೋರಿಗೆಲ್ರಿಗೂ ಗೊತ್ತಿರುತ್ತೆ ಅನಿಸುತ್ತೆ. ಇಲ್ಲಿ ಸರಪಣಿ ಕೆಂಚ ಅಂತೇಳಿ ಅವರ ಮನೆ ದೇವರು ಮೈಲಾರಲಿಂಗೇಶ್ವರ. ಅಲ್ಲಿ ಹೇಗೋ ಇಲ್ಲೇ ಬಂದಿದ್ದೀವಲ್ಲ, ಸರಿ ಪೂಜೆ ಮುಗಿಸ್ಕೊಂಡು ಹೋಗೋಣ, ಕಾರ್ತಿಕದಲ್ಲಿ ಒಳ್ಳೆ ಟೈಮ್ ಅಲ್ವಾ ಅಂತ ಹೇಳಿ ಹಾಗೆ ಅದನ್ನು ಕೂಡ ಪೂಜೆ ಮುಗಿಸ್ಕೊಂಡು ಇನ್ನು ಅಲ್ಲಿಂದ ನನ್ನ ಹಸ್ಬೆಂಡ್ ಅವ್ರ ದೊಡ್ಡಪ್ಪನ ತೋಟಕ್ಕೆ ಬಂದ್ವಿ. ಇದು ತುಂಬ ಸತಿ ಅಂದರೆ ವ್ಲಾಗಲ್ಲಿ ತೋರಿಸಿದ್ದೀನಿ, ಬಟ್ ಗೊತ್ತಿಲ್ಲ ಎಷ್ಟು ಜನ ನೋಡಿದ್ದಾರೋ ಇಲ್ಲೋ ಅಂತ. ಮತ್ತು ಇನ್ನೊಂದು ಸತಿ ತೋರಿಸ್ತಿದ್ದೀನಿ.
ತೋಟ ಮಾತ್ರ ತುಂಬಾ ಚೆನ್ನಾಗಿದೆ. ಹಾಗೆ ಬಾವಿ ಇದೆ, ದೊಡ್ಡ ಮಕ್ಕಳಿಗೆ ಅಂತ ಹೇಳಿ ಒಂದು ಸ್ವಿಮ್ಮಿಂಗ್ ಪೂಲು, ಹಾಗೆ ದೊಡ್ಡವ್ರಿಗೆ ಆಟಾಡೋಕ್ಕೆ ಅಂತ ಹೇಳಿ ಒಂದು ಸ್ವಿಮ್ಮಿಂಗ್ ಪೂಲ್ನ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ husband ದೊಡ್ಡಪ್ಪ ಅವರಿಗೆ. ಈ ಥರ ಫುಲ್ಲು ತೋಟದಲ್ಲಿ ಮುಂಚೆ ಎಲ್ಲ ಕುರಿ ಮತ್ತು ಇವಾಗಲೂ ಕುರಿ ಇದೆ, ಆದರೆ ಮುಂಚೆ ಕೋಳಿ ಎಲ್ಲ ಸಾಕಿದ್ರು. ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಈಗಲೂ ಕೂಡ ಅಷ್ಟೇ, ಮುಂಚೆನೂ ಕೂಡ ತುಂಬಾ ಚೆನ್ನಾಗಿತ್ತು. ಇನ್ನು ಫ್ಯಾಮಿಲಿ ಎಲ್ಲರೂ ಸೇರಿಕೊಂಡಾಗ ನಾವು ಕೂಡ ಹೋದಾಗ ಅಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಆಟ ಆಡಿಬಿಟ್ಟು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಅಂದರೆ ಹಸ್ಬೆಂಡ್ ಕಸಿನ್ ಒಬ್ಬರು ಇದ್ದಾರೆ, ಅಕ್ಕ, ಅವರು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಸ್ತಾರೆ ಎಲ್ರಿಗೂ. ಹೋದಾಗ ತುಂಬ ಚೆನ್ನಾಗಿ ಆಟ, ಅಂದರೆ ಸ್ವಿಮ್ಮಿಂಗ್ ಪೂಲಲ್ಲಿ ಆಟಾಡೋದಾಗಿರ್ಬೋದು, ಎಲ್ರಿಗೂ ತುಂಬ ಚೆನ್ನಾಗಿ ನೋಡ್ಕೊತಾರೆ. ಹಾಗೆ ಇಲ್ಲೊಂದು ಗಿಡ ಇತ್ತು, ಅಂದರೆ ನಿಂಬೆಹಣ್ಣು ಗಿಡ. ಅದು ಗಜ ನಿಂಬೆ ಅಂತ ಹೇಳ್ತಾಯಿದ್ರು. ಆದರೆ ಸ್ಮೆಲ್ಲೆಲ್ಲ ಬಂದು ಮೂಸಂಬಿ ಹೇಗೆ ಸ್ಮೆಲ್ ಬರುತ್ತೋ ಅದೇ ಥರನೇ ಇತ್ತದು. ಬಟ್ ನಾವು ಅದಕ್ಕೆ ನೋಡೋಣ ಅಂತ ಹೇಳಿ ಒಂದೆರಡು ತೊಗೊಂಬಂದಿದ್ವಿ. ಬಟ್ ಮನೇಲಿ ಕಟ್ ಮಾಡಿ ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಅಂದರೆ ಜ್ಯೂಸ್ ಮಾಡ್ಕೊಂಡು ಕುಡಿಯೋದಕ್ಕೆ ಚೆನ್ನಾಗಿದೆ. ಹಾಗೆ ಒಂದು ಚಿಕ್ಕದು ಫಾರ್ಮ್ ಹೌಸ್ ಕೂಡ ಇದೆ, ಯಾರಾದರೂ ಬಂದಾಗ ಸ್ಟೇ ಮಾಡೋದಕ್ಕೆ. ಅಂದರೆ ಔಟ್ಸೈಡಿಂದ ಅಲ್ಲ, ಫ್ಯಾಮಿಲಿಯವ್ರು ಯಾರಾದರೂ ಹೋದಾಗ ಅಲ್ಲಿ ಏನಾದರೂ ಡ್ರೆಸ್ ಚೇಂಜ್ ಮಾಡೋದಕ್ಕೆ ಆಗಿರ್ಬೋದು, ರೆಸ್ಟ್ ಮಾಡೋದಕ್ಕೆ ಆಗಿರ್ಬೋದು, ಎಲ್ಲ ಚೆನ್ನಾಗಿ ನೀಟಾಗಿ ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿದ್ದಾರೆ. ಹಾಗೆ ತೋಟ ಮಾತ್ರ ತುಂಬ ಚೆನ್ನಾಗಿದೆ.
ಬೆಳಗ್ಗೆ ಎದ್ದ ತಕ್ಷಣ ಅಲ್ಲುಜಿ ಅವ್ರ ಮನೆಗೆ ಹೋಗ್ಬಿಟ್ಟೆ. ಅವ್ರ ಮನೆಗೆ ಹೋಗಿ ಫ್ರೆಂಡ್ಸ್ ಮನೆಗೆಲ್ಲ ಹೋಗಿ ಅವ್ರ ಮನೆ ನಮ್ಮ
ಅಲ್ಲೇ ಬರ್ತಿದ್ವು ಅಲ್ಲೇ. ಅಯ್ಯೋ.
Hi friends, welcome back again. ನಿನ್ನೆ ವ್ಲಾಗ್ ಮಾಡ್ತಾ ಇದ್ದೆ, ಆಮೇಲೆ ಮತ್ತೆ ನಾನು ವಿಡಿಯೋ ಕೂಡ ಇನ್ ಮಾಡಿರಲಿಲ್ಲ. ಹಾಗೆಯೇ ನಿನ್ನೆ ಬರ್ತಾ ನಮಗೊಂದು ಇನ್ಸಿಡೆಂಟ್ ಆಯಿತು, ಅದನ್ನು ಹೇಳ್ತೀನಿ. ಅದು ಕೇಳಿದ್ರೆ ತುಂಬಾ ಖುಷಿ ಅನಿಸುತ್ತೆ ನಮಗೆ. ಅದನ್ನು ನಡೆದಿದ್ದು ನಮ್ಮ ಲೈಫಲ್ಲಿ ಫಸ್ಟ್ ಟೈಮು. ಹಾಗೆಯೇ ಇನ್ನೊಂದು ಏನಂದರೆ, ನೆನ್ನೆ ವ್ಲಾಗ್ಸ್ನ ಮಾಡ್ತಾ ಇದ್ದೆ ನಾನು. ಮನೆಗೆ ಬಂದಮೇಲೆ ಯಾವುದೇ ಥರ ವೀಡಿಯೋಸ್ನ ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ಕವನ್ಗೆ ನೋಟ್ಸ್ ಕಂಪ್ಲೀಟ್ ಮಾಡಿಸ್ಬೇಕಾಗಿತ್ತು. ಸ್ವಲ್ಪ ಟೀಚರ್ಸ್ ಬಂದಿರಲಿಲ್ಲ, ಅಂದರೆ ವಾಟ್ಸಪ್ಪಲ್ಲಿ ಕಳಿಸಿದ್ರು. ಅದನ್ನೆಲ್ಲ ಬರ್ಸೋ ಅಷ್ಟರಲ್ಲಿ ತಲೆ ಕೆಟ್ಟೋಯ್ತು. ಯಾಕಂದರೆ ಮಕ್ಕಳುಗಳು ತುಂಬಾ ಸುಸ್ತಾಗಿರ್ತಾರೆ, ಬೆಳಿಗ್ಗೆ 3 ಗಂಟೆಗೆ ಎದ್ದೇಳಿಸಿರ್ತೀವಲ್ಲ, ಹಾಗಾಗಿ ಅವರು ಬರೆಯೋದು ಬೇಡ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಬರ್ಸೋ ಅಷ್ಟರಲ್ಲಿ ನಮಗಂತೂ ಸಾಕಾಗೋಗ್ಬಿಡುತ್ತೆ. ಈಗಿನ ಕಾಲದ ಮಕ್ಳು ಹೇಳಿದ ಮಾತು ಕೇಳೋದೇ ಇಲ್ಲ. ಅವನಿಗೆ ಹಿಂದಿನ ದಿನವೇ ಹೇಳಿದೆ, ಕಂಪ್ಲೀಟ್ ಮಾಡು ಕಂಪ್ಲೀಟ್ ಮಾಡು ಅಂತೇಳಿ. ಅವನು ಮಾಡದೇ ಇರೋ ಕಾರಣಕ್ಕೆ ಮತ್ತೆ ನಿನ್ನೆ ಬಂದು ಮಾಡಿಸಿದ್ದಾಯಿತು. ಹಾಗೆಯೇ ನಿನ್ನೆ ಏನಾಯಿತು ಅಂದರೆ, ನಾವು ಅರಸೀಕೆರೆ ಹತ್ರ ಬರ್ಬೇಕಾದ್ರೆ ಇವಾಗ ಫುಲ್ ಎಲ್ಲ ಕಡೆಯೂ ಫ್ಲೈಓವರ್ ಮಾಡಿದ್ದಾರೆ. ಫ್ಲೈಓವರಿಂದ ಸ್ಟ್ರೈಟ್ ಅಂದರೆ ಸಿಟಿಗೆ ಎಂಟ್ರಿ ಕೊಡೋ ರೋಡಲ್ಲಿ ಹಳ್ಳಿ ಮನೆ ಅಂತ ಇದೆ. ಅಲ್ಲಿ ಊಟಕ್ಕೆ ಹೋಗೋಣ ಅಂಥೇಳಿ ನಾವು ಹೊರಟ್ವಿ. ಬಟ್ ಯಾರೇ ಏನಾದರೂ ಅಂದ್ಕೊಂಡ್ರೆ ಏನು ನಾನೇನು ಮಾಡೋಕ್ಕಾಗಲ್ಲ. ನಮಗೆ ಖುಷಿ ಅನ್ನಿಸ್ತು ಆ ಒಂದು ವಿಚಾರ, ಹಾಗಾಗಿ ನಾನು ಶೇರ್ ಮಾಡ್ಕೊತೀನಿ. ನಮಗೆ ಯಾವುದೇ ಥರ ಹೆಸಿಟೇಟ್ ಏನೂ ಇಲ್ಲ.
ಏನಂದರೆ ಅಲ್ಲಿ ಮನೆ ಇದೆಯಲ್ಲ, ಅಲ್ಲಿ ಊಟಕ್ಕೆ ಅಂತ ಹೇಳಿ ಹೋದ್ವಿ. ಬಟ್ ನಮ್ಗೆ ಗೊತ್ತಿರಲಿಲ್ಲ ಅಲ್ಲಿ ಫಂಕ್ಷನ್ ನಡೀತಿದೆ ಏನು ಅಂತ ನಮಗೊಂದು ಸಣ್ಣ ಕ್ಲೂನು ಕೂಡ ಗೊತ್ತಿಲ್ಲ. ಯಾಕಂದರೆ ನಾರ್ಮಲ್ ಇವಾಗ ವೆಹಿಕಲ್ಸ್ ಎಲ್ಲ ಓಡಾಡ್ತಿರುತ್ತೆ, ಅಂದರೆ ಮೈಸೂರು ರೋಡೇ ಅಲ್ವಾ ಅರಸೀಕೆರೆ ಬಂದು, ಅಂದರೆ ಊಟಕ್ಕೆಲ್ಲ ನಿಲ್ಲಿಸಿರ್ತಾರೆ ಅಂತ ಹೇಳ್ಬಿಟ್ಟು ನಾವು ಕೂಡ ಹೋದ್ವಿ ಊಟಕ್ಕೆ ಅಂತ ಹೇಳಿ. ಮಧ್ಯಾಹ್ನ 2 ಗಂಟೆ ಆಗಿತ್ತು. ಹಾಗೆಯೇ ಅಲ್ಲಿ ಏನಾಯಿತು ಅಂದರೆ ನಮಗೆ ಗೊತ್ತು, ಆಮೇಲೆ ಫುಲ್ಲೆಲ್ಲ ಶಾಮಿಯಾನ ಎಲ್ಲ ಹಾಕ್ಬಿಟ್ಟು ಫುಲ್ಲು ತುಂಬ ಜನ ಫಂಕ್ಷನಿಗೆ ಯಾವ ಥರ ರೆಡಿ ಆಗ್ತಾರೋ ಆ ಥರನೇ ರೆಡಿ ಆಗಿದ್ದಾರೆ. ಸರಿ, ನಾವು ಅಲ್ಲೊಬ್ಬರಿಗೆ ಅಂಕಲ್ ಸಿಕ್ಕಿದ್ರು, ಅವ್ರಿಗೆ ಕೇಳಿದ್ವಿ, ಇದು ಹೋಟೆಲ್ ಇದೆಯಾ ಇವತ್ತು, ಇಲ್ಲ ಏನಾದರೂ ಫಂಕ್ಷನ್ ನಡೀತಿದೆಯಾ ಅಂತ. ಇಲ್ಲ, ಫಂಕ್ಷನ್ ನಡೀತಿದೆ ನಮ್ಮ ಮೊಮ್ಮಗದ್ದು ಅಂತ ಹೇಳಿದ್ರು. ಹೌದಂತ ಹೇಳಿ ನಾವು ಸರಿ ಅಂತ ಹೇಳಿ ಹೊರಟ್ವಿ. ಬಟ್ ಆ ಸರ್ ಇದ್ದಾರಲ್ಲ ಅಂಕಲು, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ನಮ್ಗೆ ಯಾರು ಅಂತಲೇ ಗೊತ್ತಿಲ್ಲ ಅವರಿಗೆ. ನಾವು ಯಾರೋ ಒಬ್ಬರು ಥರ್ಡ್ ಪರ್ಸನ್, ಸಣ್ಣ ಒಂದು ಕ್ಲೂನು ಇಲ್ಲ, ನಾವು ಯಾರು ಒಂದು ದೂರದ ರಿಲೇಷನ್ಸು ಅಲ್ಲ, ಫ್ಯಾಮಿಲಿ ಮೆಂಬರ್ಸಿಂದು ಫ್ರೆಂಡ್ಸು ಅಲ್ಲ, ಯಾರೂ ಅಲ್ಲ. ಬಟ್ ಯಾರೋ ಒಬ್ಬರು ಥರ್ಡ್ ಪರ್ಸನ್. ಬಟ್ ಅವ್ರು ಅಷ್ಟು ಚೆನ್ನಾಗಿ ನಮ್ಮನ್ನ ಕರ್ಕೊಂಡೋಗಿ ಊಟಕ್ಕೆ, ಅಂದರೆ ಫುಲ್ಲು ಒಂದು ಪಂಕ್ತಿಲಿ ನಾವು ಹೋಗೋಷ್ಟ್ರಲ್ಲಿ ಕೂತ್ಬಿಟ್ರು ಆಗ್ತಾನೆ. ಮತ್ತು ಅವ್ರು ನಾವು ಇನ್ನೊಂದು ಸತಿ ವೆಯ್ಟ್ ಮಾಡ್ತಾಯಿದ್ವಿ. ಅವರು ಎಲ್ಲಿಗೋ ಹೋಗಬೇಕಾಗಿತ್ತು ಅರ್ಜೆಂಟು, ಅವರು ಇನ್ನೊಂದು ಫಂಕ್ಷನ್ಗೆ, ಅಂದರೆ ಅದು ಗೊತ್ತಿರೋರ ಫಂಕ್ಷನ್ಗೆ ಅಟೆಂಡ್ ಮಾಡಬೇಕಾಗಿತ್ತಂತೆ. ಬಟ್ ಏನು ಮಾಡಿದ್ರು, ನಾವು ಅಲ್ಲಿ ನಿಂತಿದ್ವಲ್ಲ ಅನ್ನೋ ಕಾರಣಕ್ಕೆ ಮತ್ತೆ ಇನ್ನೊಂದು ಪಂಕ್ತಿ ಖಾಲಿ ಆದಮೇಲೆ ನಮ್ಮನ್ನು ಕೂಡ ಅಲ್ಲಿಗೆ ಮತ್ತೆ ಕೂರಿಸ್ಬಿಟ್ಟು, ಅಂದರೆ ನಾವು ಆ ಊಟಕ್ಕೆ ಕೂರೋ ತನಕನೂ ನಮ್ಮ ಜೊತೆನೇ ಇದ್ದು ಪಾಪ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ನಮಗಂತೂ ತುಂಬಾ ಖುಷಿ ಆಯಿತು. ಅಂದರೆ ಅನ್ನದ ಋಣ ಎಲ್ಲಿ ಎಲ್ಲಿ ಇರುತ್ತೆ ಅನ್ನೋದೇ ಗೊತ್ತಿರೋದಿಲ್ವಲ್ಲ, ಯಾರಿಗೂ ಅಷ್ಟು ಸುಲಭವಾಗಿ ಈ ಒಂದು ಇದು ಸಿಗೋದಿಲ್ಲ, ಅದೃಷ್ಟ ಸಿಗೋದಿಲ್ಲ. ಪಾಪ ಅವ್ರು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ತುಂಬ ಅಷ್ಟು ಚೆನ್ನಾಗಿ. ಇವಾಗಿನ ಕಾಲದಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಯಾರೋ ಫ್ರೆಂಡ್ ಸರ್ಕಲೇ ಆಗಿರ್ಬೋದು, ಯಾರು ಆ ಥರ ಹಿಂಗೆ ಗೊತ್ತಿರೋರು ಇದ್ರೂ ಅಷ್ಟೊಂದು ಟ್ರೀಟ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಪಾಪ ಅವರು ಯಾರೋ ಒಬ್ಬರು ಥರ್ಡ್ ಪರ್ಸನ್, ನಾವು ನಮ್ಮನ್ನು ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಿಕೊಂಡು ಊಟಕ್ಕೆ ಕೂರಿಸ್ಬಿಟ್ಟು ಅವರೆಲ್ಲ ಹೋದರು. ಪಾಪ ತುಂಬಾ ಖುಷಿ ಆಯಿತು. ಬಟ್ ಆದರೆ ಲಾಸ್ಟಲ್ಲಿ ಅವ್ರನ್ನ ವೆಯ್ಟ್ ಮಾಡ್ತಾಯಿದ್ವಿ, ಸುಮಾರು ಹೊತ್ತು ಒಂದು half an hour 1 hour wait ಮಾಡಿದ್ವಿ. ಅವರಿಗೆ ಒಂದು ಅಟ್ಲೀಸ್ಟ್ ನಮ್ಮ ಕೈಲೊಂದು thanks ಹೇಳೋಕ್ಕಾಗತ್ತಾ ಅಂತ ಹೇಳಿ, ಅದಾದರೂ ಹೇಳೋಣ ಅಂತ ಹೇಳಿ ವೆಯ್ಟ್ ಮಾಡಿದ್ವಿ. ಬಟ್ ಅವ್ರು ತುಂಬ ಅಂದರೆ ಸಾರಿ, ಅಂದರೆ ಅವ್ರು ಸಿಗಲೇ ಇಲ್ಲ. ಅಂದರೆ ಎಲ್ಲೋ ಹೋಗಿದ್ರಲ್ಲ, ಅವ್ರು ಬರಲಿಲ್ಲ. ಅದಕ್ಕೆ ನಾವು ನೆಕ್ಸ್ಟ್ ಆ ಸೈಡ್ ಹೋದಾಗ ಖಂಡಿತವಾಗ್ಲೂ ಮತ್ತೆ ಅವ್ರಿಗೊಂದು thanks ಆದರೂ ಹೇಳೋಣ ನಮ್ಮ ಕಡೆಯಿಂದ ಅಂತ ಹೇಳಿ ಅಂದ್ಕೊಂಡಿದ್ದೀವಿ, ನೋಡೋಣ. ಬಟ್ ಆದರೆ ಅವ್ರ ನಂಬರ್ ನಮಗೆ ಸಿಗ್ತಾ ಇಲ್ಲ. ನಾವು ನಂಬರ್ ಕೂಡ ಇಸ್ಕೊಳ್ಳಿಲ್ಲ. ನಂಬರ್ ಇಸ್ಕೊಂಡಿದ್ರೆ ಕಾಲ್ ಮಾಡಿ ಮಾತಾಡ್ಸ್ಕೊಂಡು ಬರ್ತಾ ಇದ್ವಿ, ಆದರೆ ನಂಬರ್ ನಾವು ಇಸ್ಕೊಳ್ಳಿಲ್ಲ, ಅದೇ ತಪ್ಪಾಗಿದ್ದು. ಪಾಪ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿ ತುಂಬ ಅಂದರೆ ತುಂಬ ಖುಷಿ ಆಯಿತು ನಮಗಂತೂ, ಫುಲ್ ಫ್ಯಾಮಿಲಿ ಮೆಂಬರ್ಸಿಗೆಲ್ರೂ ಅಷ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ಅಂದರೆ ಸಾರಿ ಟ್ರೀಟ್ ಮಾಡಿ ಊಟಕ್ಕೆ ಮಾಡೋ ತನಕನೂ ಇದ್ಬಿಟ್ಟು, ಅಂದರೆ ಊಟಕ್ಕೆ ಕೂರ್ಸೋ ತನಕನೂ ಇದ್ಬಿಟ್ಟು ಅವರು ಹೋದರು. ಇವಾಗಿನ ಕಾಲದಲ್ಲಿ ಯಾರೂ ಆ ಥರ ಮಾಡೋದಿಲ್ಲ. ಅಷ್ಟು ಖುಷಿ ಆಯಿತು ನಮಗಂತೂ ನಿನ್ನೆ ಆ ಒಂದು ಇನ್ಸಿಡೆಂಟ್ ನಡೆದಿದ್ದು. ಹಾಗೆಯೇ ಇನ್ನೊಂದಂದರೆ ಅನ್ನದ ಋಣ ಅಂತಾರಲ್ಲ, ಎಲ್ಲೆಲ್ಲಿ ಇರುತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ, ಎಲ್ರಿಗೂ ಸಿಗೋದಿಲ್ಲ ಈ ಅದೃಷ್ಟ. ಅಂದರೆ ನಾವು ರ್ಯಾಂಡಮಾಗಿ ಹೋಗಿದ್ದು, ಅಂದರೆ ಹೋಟೆಲ್ ಊಟಕ್ಕೆ ಅಂತ ಹೇಳಿ ಹೋಗಿದ್ದು. ಆದರೆ ನಮಗೆ ಈ ಒಂದು ಇನ್ಸಿಡೆಂಟ್ ನಡೆಯುತ್ತೆ ಅನ್ನೋ ನಮಗೆ ಕನಸಲ್ಲೂ ನಾವು ಅಂದ್ಕೊಂಡಿರಲಿಲ್ಲ, ನಾವು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ಅದನ್ನು. ತುಂಬಾ ಖುಷಿ ಆಯಿತು. ಓಕೆ ಫ್ರೆಂಡ್ಸ್, ಹಾಗೆಯೇ ಇವತ್ತೊಂದು ಫಂಕ್ಷನ್ ಇದೆ ಅಂತೇಳಿ ನಾವು ಕೂಡ ಹೊರಟಿದ್ದೀವಿ. ಇಲ್ಲಿಂದ ಒಂದು 50 ಕಿಲೋಮೀಟರ್ಸ್ ಇದೆ ಕೋಣಂದೂರು, ಶಿವಮೊಗ್ಗದಲ್ಲಿ ಇರೋದು ಕೋಣಂದೂರು. ಆ ಸೈಡ್ ರಿಪ್ಪನ್ಪೇಟೆ ಆ ಸೈಡ್ ಬರುತ್ತೆ. ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ಇವಾಗ ಆಲ್ರೆಡಿ ಟೈಮ್ 11 ಗಂಟೆ ಆಯಿತು. ಒಂದು ಅರ್ಧ ಗಂಟೆ ಇಲ್ಲ ಮುಕ್ಕಾಲು ಗಂಟೆ ಬೇಕು. ಹೊರಡ್ಬೇಕು ಇವಾಗ. ನಾನು ಕೂಡ ರೆಡಿ ಆಗಿದ್ದೀನಿ, ಸಿಂಪಲಾಗಿ ಈ ಥರ ರೆಡಿ ಆಗಿದ್ದೀನಿ. ಹಾಗೆಯೇ ಈ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡಬೇಕಾಗಿತ್ತು. ನಿಮಗೆ ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Thank you, see in the next vlog.